Hi friends, welcome back to my YouTube channel. ಯಾರ್ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ನ ಸೆಲೆಕ್ಟ್ ಮಾಡಿ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಅಂದರೆ, ಇವತ್ತು ವಾರ ಇರೋದ್ರಿಂದ ನಮ್ಮದು ಇವತ್ತಿನ ಕಂಪ್ಲೀಟಾಗಿ ನನ್ನ ರೋಟೀನ್ ಏನಿರುತ್ತೆ ಅನ್ನೋದನ್ನ
ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ.
ಹಿತಾಗೆ ಸ್ನಾನ ಮಾಡಿಸ್ದೆ. ಹಿತಾಗೆ ಸ್ನಾನ ಮಾಡಿಸಿದಾದ ತಕ್ಷಣ ಅವಳು ಮಲ್ಕೊಂಡ್ಳು. ಅವಳು ಮಲ್ಕೊಂಡಿದ್ದಾದ್ಮೇಲೆ ನಾನು ಕೆಲಸ ಮಾಡ್ಕೊಳ್ಳೋಣ ಅಂತ ಬಂದೆ. ಕಿಚನ್ ನೋಡಿ ಫುಲ್ಲು ಗಲೀಜಾಗೋಗ್ಬಿಟ್ಟಿದೆ. ಕಿಚನಲ್ಲಿ ಪಾತ್ರೆ ಎಲ್ಲ ಊಟ ಮಾಡಿದ್ದೆಲ್ಲ ಅಲ್ಲೇ ಪಾತ್ರೆ ಸಿಂಕಲ್ಲೇ ಇತ್ತು. ಅದೆಲ್ಲ ತೊಳೆಯೋಣ ಅಂತೇಳ್ಬಿಟ್ಟು ಕಿಚನ್ಗೆ ಬಂದೆ. ಬಂದು ಪಾತ್ರೆ ಎಲ್ಲ ತೊಳೆದಿಟ್ಟೆ. ಪಾತ್ರೆ ಎಲ್ಲ ತೊಳೆದಿದ್ದಾದ್ಮೇಲೆ ಬೆಡ್ಡೆಲ್ಲ ಕ್ಲೀನ್ ಮಾಡಿಕೊಂಡೆ. ಬೆಡ್ಡೆಲ್ಲ ಕ್ಲೀನ್ ಮಾಡಿದ್ದಾದಮೇಲೆ ಕಸ ಎಲ್ಲ ಹೊಡ್ಕೊಂಡೆ. ಬೆಡ್ಡು ಮತ್ತು ದಿವಾನ್ ಕಟ್ಟು ಎರಡೂ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡಿದ್ದಾದಮೇಲೆ ಕಸ ಎಲ್ಲ ನೀಟಾಗಿ ಹೊಡ್ಕೊಂಡೆ. ಕಸ ಎಲ್ಲ ನೀಟಾಗಿ ಹೊಡ್ಕೊಂಡಿದ್ದಾದಮೇಲೆ ಬಕೆಟಲ್ಲಿ ನೀರು ಇಟ್ಕೊಂಡು ನೆಲ ಎಲ್ಲ ಒರೆಸ್ಕೊಂಬಂದೆ. ನೆಲ ಎಲ್ಲ ಫುಲ್ಲು ರೂಮು, ಹಾಲು, ಅಡುಗೆ ಮನೆ ಎಲ್ಲನೂ ಒರೆಸ್ಕೊಂಡೆ. ಒರೆಸ್ಕೊಂಡು ಆಯಿತು. ಒರೆಸ್ಕೊಂಡದ್ದು ಆಗ್ತಿದ್ದಂಗೆ ನೋಡಿ ಇವಾಗ ನಾನು ಎಲ್ಲ ಕ್ಲೀನ್ ಮಾಡಿದ್ದೀನಲ್ವ, ಯಾವ ರೀತಿ ಇದೆ ಕಿಚನು ಅಂತ ನೀವೇ ನೋಡಿ ಒಂದ್ಸಲಿ ನೋಡಿ. ಮತ್ತು ರೂಮು ಅಷ್ಟೇ, ರೂಮೆಲ್ಲ ಕ್ಲೀನ್ ಮಾಡಿದ್ನ, ಬೆಡ್ಡೆಲ್ಲ ಕೊಡ್ವಿ ಹಾಸಿ ಎಲ್ಲ ಕ್ಲೀನ್ ಮಾಡಿದ್ದೆ. ನೀವು ನೋಡ್ತಾ ಇರ್ಬೋದು. ಈ ಕಡೆ ರೂಮು ಅಷ್ಟೇ, ನಮ್ಮ ಕುಮಾರ ಆಟ ಆಡಿಸ್ತಾ ಇದ್ದಾನೆ ನಮ್ಮ ಮಗಳನ್ನ. ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಈಗ ಚಿಕ್ಕವಳಿಗೆ 6 ಮಂತ್ ಕಂಪ್ಲೀಟಾಗಿ 7 ಮಂತಿಗೆ ಬಿದ್ದಿದೆ ಅಂತ ಹೇಳಿದ್ನಲ್ವ, ಅವಳದು ಫೋಟೋಶೂಟ್ ಮಾಡಬೇಕಾಗಿತ್ತು. ಮೊಬೈಲಲ್ಲೇ ಫೋಟೋಶೂಟ್ ಮಾಡ್ಕೋತಾ ಇದ್ದೆ. ಅವಳು ಮಲ್ಕೊಂಡಿದ್ಲು. ಮಲ್ಕೊಂಡಿದ್ದಾದ್ಮೇಲೆ ಅವಳು ಎದ್ಲು. ಎದ್ದಿದ್ದಾದ್ಮೇಲೆ ಅವಳನ್ನ ರೆಡಿ ಮಾಡಿಬಿಟ್ಟು ಅವಳಿಗೆ ಇದು ಯಾವ ಥರ ಯಾವ ಕಾನ್ಸೆಪ್ಟ್ ಮೇಲೆ ಇವತ್ತು ಫೋಟೋಗೆ ರೆಡಿ ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ಆವಾಗ ನನಗನ್ಸಿದ್ದು, ಇವಾಗ ಅವಳಿಗೆ 6 ಮಂತ್ಸ್ ಕಂಪ್ಲೀಟಾಗಿ 7 ಮಂತಲ್ಲಿ ಫುಡ್ ರೋಟೀನ್ ಎಲ್ಲ ಸ್ಟಾರ್ಟ್ ಮಾಡಿದ್ದೀವಲ್ವ, ಅದಕ್ಕೇನ ಇರೋ ಥರ ಯಾವುದಾದ್ರೂ ಒಂದು ಪುದೀನ ಸೊಪ್ಪು ತೊಗೊಂಡೆ. ತೊಗೊಂಡಿದ್ದಾದಮೇಲೆ ಅದನ್ನು ಒಂದು ಕ್ಲಾಕ್ ಬರುತ್ತಲ್ಲ ಆ ರೀತಿ ರೆಡಿ ಮಾಡೋಣ ಅಂದ್ಕೊಂಡೆ. ಅದಕ್ಕೆ 12 ಮತ್ತು 3 6 9 ಬರ್ಕೊಂಡೆ. ಬನ್ಸಿ ರವೆ ಬರುತ್ತಲ್ಲ ಚಿಕ್ಕದು, ಅದರಲ್ಲೇ ಬರ್ಕೊಂಡೆ. ಬರ್ಕೊಂಡಿದ್ದಾದಮೇಲೆ ಅವಳನ್ನ ರೆಡಿ ಮಾಡಿಬಿಟ್ಟು ಅವಳನ್ನ ಕರ್ಕೊಬಂದು ಮಲಗಿಸೋಣ ಅಂತ ನೋಡಿದೆ. ಅದು ವೇಲ್ ಹಾಸಿದ್ದೆ ಅಲ್ವ ನಾನು, ತುಂಬ ಚಿಕ್ಕದಾಯಿತು. ವೇಲ್ ಮೇಲೆ ಅವಳು ಮಲ್ಕೊಂಡಿದ್ದ ತಕ್ಷಣ ಹಿಂಗೆ ಅಂದ ತಕ್ಷಣ ಅದು ಫುಲ್ ಎಲ್ಲ ಕಿತ್ಕೊಂಡು ಹೋಗ್ತಾಯಿತ್ತು. ಹಾಕಿರೋದೆಲ್ಲ ಒಂದು 3ರಿಂದ 4 ಸಲ ಹಾಕಿದೆ ನಾನು ಅದೇ ರೀತಿ. ಅದು ಪದೇ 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 ಕಿತ್ಕೊಂಡು ಹೋಗ್ತಾನೆ ಇತ್ತು. ಆಮೇಲಿಂದ ಇದು ಆಗಲ್ಲ ಅಂತೇಳ್ಬಿಟ್ಟು ಬೇರೆ ಬಟ್ಟೆ ತೊಗೊಂಡು ಬೇರೆ ಬಟ್ಟೆಲಿ ಚೇಂಜ್ ಮಾಡಿಕೊಂಡೆ. ನೋಡಿ ಹೆಂಗೆ ಬಂದಿದ್ದಾಳೆ, ಏನು ಮಾಡ್ತಾಯಿದ್ದಾಳೆ ಅಂತ ವಿಸ್ಮಿತ ಕೂತ್ಕೊಂಡು ನೋಡ್ತಾಯಿದ್ಲು. ಅವಳು ಅಲ್ಲೆಲ್ಲ ಕಾಣಿಸ್ತಾ ಇತ್ತಲ್ವ ಕಲರ್ ಕಲರಾಗಿ, ಅದನ್ನು ತೊಗೊಂಡು ಬಾಯಿಗೆ ಹಾಕೊಳ್ಳೋಕ್ಕೆ ಅಂತೇಳಿ ಬರ್ತಾಯಿದ್ದಾಳೆ. ದೇಯ್ಕೊಂಡು ದೇಯ್ಕೊಂಡು ಬರ್ತಾಯಿದ್ದಾಳೆ. ರೆಡಿ ಮಾಡಿದ್ದೀನಿ ನಾನು, ಅವಳು ಹೊಟ್ಟೆಲಿ ದೇಯ್ಕೊಂಡು ದೇಯ್ಕೊಂಡು ಬರ್ತಾಯಿದ್ದಾಳೆ. ನೋಡಿ ಇವಾಗ ಬೇರೆದೊಂದು ಬಟ್ಟೆ ತೊಗೊಂಡು, ದೊಡ್ಡದಾಗಿ ಇರೋದು ಸ್ಕ್ರೀನ್ ಬಟ್ಟೆ ಬರುತ್ತಲ್ವ, ಅದನ್ನು ತೊಗೊಂಡು ಅದರಲ್ಲಿ ಮತ್ತೆ ಬರೆದು, ಅದರಲ್ಲಿ ಮತ್ತೆ ಬರೆದಿದ್ದಾದಮೇಲೆ ಅವಳನ್ನ ಮಲಗಿಸಿದ್ವಿ. ನೋಡಿ ಅವಳು ಮಲ್ಕೊಂಡು ಏನೇನು ಆಟ ಆಡ್ತಾಯಿದ್ದಾಳೆ ನೋಡಿ, ನೀವೇ ನೋಡ್ತಾಯಿರಿ.
ಕ್ಯಾರೆಟ್ ತಿಂತಾ ಇದ್ದಾಳೆ, ಟೊಮೊಟೊ ತಗೊಂಡು ತಿಂತಾಳೆ. ಟೊಮೊಟೊ ನೋಡಿ ಅಲ್ಲಿ 6 ಇದೆಯಲ್ಲ, ಅದ್ರ ಪಕ್ಕದಲ್ಲಿ ಬಂದು ಬಿದ್ದಿದೆ. ನಾನೆಲ್ಲ ನೀಟಾಗಿ ಜೋಡಿಸಿಟ್ಟಿದ್ರೆ ಅವಳು ಎತ್ಕೊಂಡು ಎತ್ಕೊಂಡು ಬಾಯಿಗೆ ಹಾಕತ್ತಾ ಇರ್ತಾಳೆ. ಮಲ್ಕೊಂಡಿರೋದೆಲ್ಲ ಫೋಟೋ ಎಲ್ಲ ತಕ್ಕೊಂಡ್ವಿ. ಆಮೇಲಿಂದ ಅವಳನ್ನ ಕೂರಿಸ್ಬಿಟ್ಟು ಒಂದು ಸ್ವಲ್ಪ ಫೋಟೋ ತಕ್ಕೊಂಡ್ವಿ. ಆಮೇಲೆ ಅವಳನ್ನ ಸ್ವಲ್ಪ ಹೊತ್ತು ಮಲಗಿಸ್ದೆ. ಅವಳು ಮಲ್ಕೊಂಡ್ಳು. ಮಲ್ಕೊಂಡಿದ್ದಾದಮೇಲೆ ದೇವ್ರ ಪೂಜೆ ಸಾಮಾನು ತೊಳ್ಕೊಳ್ಳೋಣ ಅಂತೇಳ್ಬಿಟ್ಟು ದೇವ್ರ ಮನೇಲಿರೋ ಪೂಜೆ ಸಾಮಾನೆಲ್ಲ ತೆಗ್ದಿಟ್ಟು, ಕಳಸದಲ್ಲಿರೋ ಅಕ್ಕಿ ಎಲ್ಲ ಸೈಡಲ್ಲಿ ತೆಗ್ದಿಟ್ಟು, ಹೂವು ಎಲ್ಲ ತೆಗೆದು ಡಸ್ಟ್ಬಿನ್ಗೆ ಹಾಕಿ ಅದನ್ನು ಸಿಂಕ್ ಹತ್ರನೇ ತೊಗೊಬಂದು ತೊಳ್ಕೊಂಡೆ. ನಾನು ಯಾವಾಗೇ ತೊಳ್ಕೊಂಡ್ರೂ ಅಷ್ಟೇ ಸಿಂಕ್ ಹತ್ರನೇ ತೊಳೆಯೋದು. ಬೆಂಗಳೂರಲ್ಲೆಲ್ಲ ಹೊರಗಡೆ ಹೋಗಿ ತೊಳೆಯೋಕ್ಕಾಗಲ್ಲ. ಬಟ್ ನಮ್ಮ ಮನೆ ಪಕ್ಕ ಜಾಗ ಇದೆ ತೊಳೆಯೋದಕ್ಕೆ ಅಂತೇಳ್ಬಿಟ್ಟು ಅಲ್ಲೆಲ್ಲ ಬಟ್ಟೆ ತೊಳಿತಾ ಇರ್ತಾರೆ. ಹಂಗಾಗಿ ನಾನು ಅಲ್ಲೆಲ್ಲ ತೊಳ್ಕೊಳ್ಳಲ್ಲ, ಸಿಂಕ್ ಹತ್ರನೇ ತೊಳ್ಕೊತೀನಿ. ಊರಲ್ಲಂದರೆ ಈಚೆ ಕಡೆ ಕೂತ್ಕೊಂಡು ತೊಳ್ಕೊಬೋದು. ಬೆಂಗಳೂರಲ್ಲಿರೋದ್ರಿಂದ ಇನ್ನೆಲ್ಲೂ ತೊಳೆಯೋಕ್ಕಾಗಲ್ಲ, ಸಿಂಕಲ್ಲೇ ತೊಳೆಯೋಕ್ಕಾಗೋದು ಅಂತ ಹೇಳ್ಬಿಟ್ಟು ಸಿಂಕಲ್ಲೇ ಪಾತ್ರೆ ಎಲ್ಲ, ದೇವ್ರ ಪೂಜೆ ಸಾಮಾನು ಪಾತ್ರೆ ಇತ್ತಲ್ವ, ಅದೆಲ್ಲ ತೊಳ್ಕೊಂಡೆ. ಅದೆಲ್ಲ ತೊಳ್ಕೊಂಡು ತೊಗೊಬಂದು ಇಟ್ಟೆ. ತೊಳ್ಕೊಬಂದು ಇಟ್ಟಿದ್ದಾದಮೇಲೆ ದೇವ್ರ ಮನೆ ಕ್ಲೀನ್ ಮಾಡಬೇಕಿತ್ತಲ್ವ, ದೇವ್ರ ಮನೆ ಎಲ್ಲ ಒರೆಸ್ಕೊಂಡೆ. ಅದಾದಮೇಲೆ ನಾನು ದೇವ್ರ ಫೋಟೋಗೆಲ್ಲ ಬಟ್ಟಿಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ದೇವ್ರ ಫೋಟೋಗೆಲ್ಲ ಬಟ್ಟಿಡೋಣ ಅಂತ ಕೂತ್ಕೊಂಡೆ. ಅಷ್ಟೊತ್ತಿಗೆ ನನ್ನ ಫ್ರೆಂಡು ರೇಷ್ಮಾ ಬಂದರು. ಅವರು ಮಾತಾಡಿಕೊಂಡು ಅವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ದೇವ್ರ ಫೋಟೋ ಒರೆಸ್ತಾ ಇದ್ದೆ. ಅವ್ರು ಹೇಳ್ತಾಯಿದ್ರು, ನಾವು ಮಂತ್ರಾಲಯಕ್ಕೆ ಹೋಗಿದ್ವಿ ಉಷಾ ಗುರುವಾರ ಅಂತ ಹೇಳಿದ್ರು. ಏಕಾದಶಿ ಇತ್ತು, ಅವತ್ತು ಹೋದ್ವಿ. ಮಂತ್ರಾಕ್ಷತೆ ಏನೂ ಸಿಗಲಿಲ್ಲ, ಪ್ರಸಾದನೂ ಏನೂ ಸಿಗಲಿಲ್ಲ, ಹೊರಗಡೆ ಎಲ್ಲ ತೊಗೊಬಂದ್ವಿ. ನಮಗೆ ಗೊತ್ತಿರಲಿಲ್ಲ ಏಕಾದಶಿ ದಿನ ಹೋದರೆ ಅಲ್ಲಿ ಏನೂ ಸಿಗಲ್ಲ ಅಂತ. ದರ್ಶನ ಒಂದು ಮಾಡ್ಕೊಂಬಂದ್ವಿ, ತುಂಬ ಚೆನ್ನಾಗಿತ್ತು ಅಂತ ಹೇಳ್ತಾಯಿದ್ರು. ಅವ್ರ ಜೊತೆನೇ ಮಾತಾಡ್ತಾ ಮಾತಾಡ್ತಾ ಎಲ್ಲ ದೇವ್ರ ಫೋಟೋಗೆಲ್ಲ ಬಟ್ಟಿಟ್ಟೆ. ಬಟ್ಟಿಟ್ಟಿದ್ದಾದಮೇಲೆ ಅವರು ಹೋಗ್ತೀನಿ ಅಂತ ಹೇಳಿದ್ರು, ಪ್ರಸಾದ ಕೊಟ್ಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ರು. ಅವರು ಹೋಗ್ತಾರಲ್ಲ ಅಂತೇಳ್ಬಿಟ್ಟು ಟೀ ಕಾಸಿದೆ. ಟೀ ಕಾಸಿ ಎಲ್ಲರೂ ಕುಡಿದ್ವಿ. ಕುಡ್ದಿದ್ದಾದಮೇಲೆ ಅವರು ಹೊರಟರು. ಅವರು ಹೊರಟಿದ್ದಾದಮೇಲೆ ನಾನು ಮತ್ತೆ ನಾನು ಆವಾಗಲೇ ದೇವ್ರ ಪೂಜೆ ಸಾಮಾನೆಲ್ಲ ತೊಳ್ಕೊಬಂದಿದ್ನಲ್ವ, ಅದಕ್ಕೆಲ್ಲ ಬಟ್ಟಿಟ್ಟೆ. ಅದಕ್ಕೆಲ್ಲ ಬಟ್ಟಿಟ್ಟಿದ್ದಾದಮೇಲೆ ದೇವ್ರ ಪೂಜೆ ಸಾಮಾನೆಲ್ಲ ದೇವ್ರ ಮನೆಗೆಲ್ಲ ಜೋಡಿಸ್ಕೊಂಡೆ. ಜೋಡಿಸ್ಕೊಂಡಿದ್ದಾದಮೇಲೆ ಅದೆಲ್ಲ ಒರೆಸಿದ್ನಲ್ವ, ಅದಕ್ಕೆ ಬಾಗಿಲಿಗೆಲ್ಲ ರಂಗೋಲಿ ಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಬಿಟ್ಟೆ. ರಂಗೋಲಿ ಬಿಟ್ಟಿದ್ದಾದಮೇಲೆ ಒಳಗಡೆ ಹೋಗಿ ಒಳಗಡೆನೂ ಅಷ್ಟೇ ಅದು ರಂಗೋಲಿ ಎಲ್ಲ ಬಿಟ್ಟೆ ದೇವ್ರ ಫೋಟೋ ಇಡೋ ಹತ್ರ ಎಲ್ಲ. ಆಮೇಲಿಂದ ನಾನು ಅದಕ್ಕೆಲ್ಲ ಹೂವು ಇಟ್ಟು ಕಳಸಕ್ಕೆಲ್ಲ ರೆಡಿ ಮಾಡಿ ಬಿಟ್ಟಿದ್ದೆ. ಸ್ವಲ್ಪ ಒಂದು 4:30 5 ಗಂಟೆಗೆಲ್ಲ ಜೋಡಿಸಿಟ್ಟಿದ್ದೆ. ಮತ್ತು ಈ ಥರ ಇದ್ದರೆ ಆಗಲ್ಲ ಅಂತ ಹೇಳ್ಬಿಟ್ಟು ಆಮೇಲೆ ಒಂದು 6 ಗಂಟೆ 6:30 ಹಂಗೆ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಜೋಡಿಸಿಟ್ಟು ಬಿಟ್ಟಿದ್ದೆ.
ಅದಾದಮೇಲೆ 6:30 7 ಗಂಟೆಗೆ ನಾನು ಪೂಜೆ ಎಲ್ಲ ಮಾಡಿ ಮುಗಿಸಿದ್ದೆ. ನಮ್ಮನೆಯವರು ಬಂದರು. ಬಂದು 8:30ಗೆ ಅವರು ಪೂಜೆ ಮಾಡಿದ್ರು. ಕರೆಂಟ್ ಇರಲಿಲ್ಲ, ಬೆಳಗ್ಗೆ ಏನು ಕರೆಂಟ್ ತೆಗೆದಿದ್ರು, ಮತ್ತು ಸಂಜೆನೂ ಏನಕ್ಕೋ ಕರೆಂಟ್ ತೆಗೆದಿದ್ರು. ಕರೆಂಟ್ ತೆಗೆದಿದ್ರಲ್ಲ ಅಂತೇಳ್ಬಿಟ್ಟು ವೀಡಿಯೋ ಏನೂ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಅದು ವೀಡಿಯೋ ಕ್ಲಿಪ್ಪಿಂಗ್ ಮಿಸ್ ಆಗಿದೆ ಇದರಲ್ಲಿ. ಪೂಜೆ ಎಲ್ಲ ಆಗಿತ್ತಲ್ವ, ದೀಪ ಹಚ್ಚಿದ್ನಲ್ಲ ಅಂತೇಳ್ಬಿಟ್ಟು ಅದನ್ನೇ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ನಾನು. ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆಗಿದ್ದಾದಮೇಲೆ ಊಟ ಎಲ್ಲ ಮಾಡಿದ್ವಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank.